ನಮಸ್ತೆ ಫ್ರೆಂಡ್ಸ್, ನಾನು Fakiresh, Dear Life Empower India Private Limited ಇಂದ. ಡಿಯರ್‌ಲೈಫ್ ಕಂಪನಿ ತುಂಬಾ ಜನರಿಗೆ ಹೆಲ್ತ್ ಅಂಡ್ ವೆಲ್ನೆಸ್ ಪ್ರಾಡಕ್ಟ್ಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ. ನೀವು ಕೂಡ ತುಂಬಾ ಯೂಸ್ ಮಾಡಿ ರಿಸಲ್ಟ್ ತಗೊಂಡಿದ್ದೀರಿ. ನಿಮಗೆ ಸೂಕ್ತ ಮಾಹಿತಿ ಕೊಡ್ಲಿಕ್ಕೋಸ್ಕರ ನಮ್ಮ ಜೊತೆಗೆ ಸುನೀಲ್ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಡಿಯರ್‌ಲೈಫ್ ಪ್ರಾಡಕ್ಟ್ಸ್ ಅನ್ನು ಹೇಗೆ ಯೂಸ್ ಮಾಡುವುದು ಸರ್? ಯಾಕಂದ್ರೆ ಸರ್, ಈ ಪ್ರಾಡಕ್ಟ್ಸ್ ಅನ್ನ ತುಂಬಾ ಜನ ಪರ್ಚೇಸ್ ಮಾಡ್ತಾರೆ, ಬಟ್ ಅವ್ರಿಗೆ ಕ್ಲಾರಿಟಿ ಸಿಗ್ತಿಲ್ಲ ಅದನ್ನ ಹೇಗೆ ಯೂಸ್ ಮಾಡಬೇಕು ಅಂತೇಳಿ. ಅದಕ್ಕೋಸ್ಕರ ನೀವು ಹೇಗೆ ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಿಂಪಲ್ ವಿಚಾರ ಸಮ್ ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ಲಿಕ್ಕೆ ಅಂದ್ರೆ ಹೇಳ್ಬೇಕಂತ ಹೇಳಿದ್ರೆ, ನೀವು ಜ್ಯೂಸ್ ಐಟಮ್ ತಗೊಳ್ತಾ ಇದ್ದೀರಾ, ಅದರ್ವೈಸ್ ಕ್ಯಾಪ್ಸೂಲ್ ತಗೊಳ್ತಾ ಇದ್ದೀರಾ, ಅದರ್ವೈಸ್ ಪೌಡರ್ ಅಂತ ಬರುತ್ತೆ ಅದನ್ನ ತಗೊಳ್ತಾ ಇದ್ದೀರಾ. ನೀವು ಯಾವ್ದನ್ನ ತಗೊಳ್ತಾ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ತಗೊಳ್ತಾ ಇದ್ದೀರಲ್ಲ, ಯಾರ ಹತ್ರ ಪರ್ಚೇಸಿಂಗ್ ಮಾಡಿದ್ದೀರಲ್ಲ ಅವ್ರ ಹತ್ರ ನೀವು ಕೇಳಿ ತಿಳ್ಕೊಬಹುದು. ಇನ್ನೊಂದು ಬೆಸ್ಟ್ ಅಂತ ಹೇಳಿದ್ರೆ, ಅವ್ರ ಹತ್ರ ನೀವು ತಿಳ್ಕೊಳ್ದೇ ಇದ್ರೆ ಅಥವಾ ನೆನಪು ಹಾರಿದ್ರೆ ನೀವೇನ್ ಮಾಡ್ಬೋದು, ಅದು ಬಾಟಲ್ ಇರುತ್ತಲ್ಲ, ನಾವು ಇವಾಗ ಜ್ಯೂಸ್ ನ ಬಾಟಲ್ ಆಗಿರ್ಬೋದು, ಕ್ಯಾಪ್ಸೂಲ್ ಆಗಿರ್ಬೋದು, ಅದ್ರ ಬಗ್ಗೆ ಅದ್ರ ಮೇಲೆ ಫುಲ್ ಡೀಟೇಲ್ಸ್ ಆಗಿ ಬರ್ದಿರ್ತಾರೆ, ನೀವು ಅದನ್ನ ಸ್ಟಡಿ ಮಾಡ್ಬೋದು. ವಿತ್ ನಾನ್ ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ, ಜ್ಯೂಸ್ ಅನ್ನ ಯೂಸ್ ಮಾಡೋದ್ರು ಬೆಳಿಗ್ಗೆ ಎದ್ದ ತಕ್ಷಣ ವಿತ್ ಈವ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ನೀವು ಯೂಸ್ ಮಾಡಬಹುದು. ಯೂಸ್ ಮಾಡಿ ಒಂದು ಹಾಫ್ ಅನ್ ಅವರ್ ಅಥವಾ ಒನ್ ಅವರ್ ಬಿಟ್ಟು ನೀವು ಫುಡ್ ಏನಾರು ಕನ್ಸ್ಯೂಮ್ ಎಲ್ಲ ಮಾಡ್ಬೋದು. ಅದೇ ತರ ಕ್ಯಾಪ್ಸೂಲ್ ಯೂಸ್ ಮಾಡಿದ್ರೆ ಕ್ಯಾಪ್ಸೂಲ್ ಅನ್ನ ನೀವು ಊಟ ಆದ್ಮೇಲೆ ಒಂದು ಯೂಸ್ ಮಾಡ್ಬೇಕಾಗುತ್ತೆ. ಆದ್ರೆ ಪೌಡರ್ ಸಹಿತ ಸೇಮ್. ಅಂದ್ರೆ ನಿಮಗೆ ಏನ ಯಾವ ಪ್ರಾಬ್ಲಮ್ ಇದೆ ಅಲ್ಲ, ಅದ್ರ ಬೇಸ್ ನ ಮೇಲೆ ನಾವು ಯೂಸ್ ಮಾಡ್ಬೇಕಾಗುತ್ತೆ. ಅದ್ರ ಬಗ್ಗೆ ಫುಲ್ ಮಾಹಿತಿಯನ್ನ ನೀವು ಬೆಸ್ಟ್ ತಗೊಳ್ತೀರಿ, ಎಲ್ಲಿ ಪರ್ಚೇಸ್ ಮಾಡ್ತೀರಲ್ಲ ಅವ್ರ ಹತ್ರ ತಿಳ್ಕೊಂಡ್ರೆ ಇನ್ನು ನಿಮ್ಗೆ ಕ್ಲಾರಿಟಿ ಅದಕ್ಕೆ ಸಿಗ್ತಾ ಹೋಗುತ್ತೆ.
Okay, thank you sir. Market ಅಲ್ಲಿ ತುಂಬಾ ಪ್ರಾಡಕ್ಟ್ಸ್ ಇದೆ ಸರ್, ಬಟ್ ಡಿಯರ್‌ಲೈಫ್ products ಅಂದ್ರೆ ಜನರು ಯಾಕೆ ಯೂಸ್ ಮಾಡ್ಬೇಕಂತ, ಅದ್ಯಾಕೆ ಬೆಸ್ಟ್ ಅಂತ ನಿಮಗೆ ಅನ್ಸುತ್ತೆ ಸರ್?
ಡಿಯರ್‌ಲೈಫ್ ನ ಇಂಟೆನ್ಷನ್ ಒಳ್ಳೆ ಇದೆ ಸರ್. ಯಾಕಂದ್ರೆ ಜನರಿಗೆ ಒಂದು ಒಳ್ಳೆ ಹೆಲ್ತ್ ಕೊಡಬೇಕು ಅಂತ ಓನ್ಲಿ ಇಂಟೆನ್ಷನ್ ಮಾತ್ರ ಅಲ್ಲ, ಅದನ್ನ ಆಲ್ರೆಡಿ ಪ್ರೂವ್ ಕೂಡ ಸಹಿತ ಮಾಡಿದ್ದಾರೆ. ಜನರು ಅದನ್ನ ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಸಹಿತ ತಗೊಳ್ತಾ ಇದ್ದಾರೆ. ಡಿಯರ್‌ಲೈಫ್ ನ ಪ್ರಾಡಕ್ಟ್ ಯಾಕೆ ಬೆಸ್ಟ್ ಅಂತ ಹೇಳಿದ್ರೆ, ಅದರ ಹಿಂದೆ ಒಂದು ಒಳ್ಳೆ ಫಿಲಾಸಫಿ ಇದೆ ಸರ್. ಏನಪ್ಪಾ ಅಂತ ಹೇಳಿದ್ರೆ, ಡಿಯರ್‌ಲೈಫ್ ನ ಪ್ರಾಡಕ್ಟ್ ಇದೆವಲ್ಲ, ತುಂಬಾ ಅನುಕೂಲವಾಗಿದೆ, ತುಂಬಾ ಯೂಸೇಬಲ್ ಪ್ರಾಡಕ್ಟ್ ಇದಾವೆ, ಮತ್ತೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಪ್ರಾಡಕ್ಟ್ಸ್ ಇದಾವೆ. ಅಂದ್ರೆ ನಾರ್ಮಲ್ ಕ್ವಾಲಿಟಿ ಅಲ್ಲ, ಒಂದು ಹೆಸರಲ್ಲಿ ಮಾತ್ರ ಹೇಳ್ತಾ ಇಲ್ಲ ಸರ್, ಕ್ವಾಲಿಟಿಯನ್ನು ಕೊಡ್ತಾ ಇದೆ ಪ್ರಾಡಕ್ಟ್. ಮತ್ತೆ ಆಫ್ಟರ್ ಹೇಳ್ಬೇಕಂತ ಹೇಳಿದ್ರೆ, ಕ್ವಾಲಿಟಿ ಬೆಸ್ಟ್ ಇದೆ ಅಂತ ಹೇಳಿ ಪ್ರೈಸ್ ಅನ್ನ ಹೈ ಲೆವೆಲ್ ನಲ್ಲಿ ಇಟ್ಟಿಲ್ಲ ಸರ್, ಕ್ವಾಲಿಟಿಗೆ ತಕ್ಕ ಹಾಗೆ ಪ್ರೈಸ್ ಇದೆ. ಆಕ್ಚುಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಇಷ್ಟು ಪ್ರೈಸ್ಗೆ, ಈ ಪ್ರೈಸ್ಗೆ ಇಂಥ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗೋದು ಭಾರಿ ಕಷ್ಟ ಸರ್. ಏನ್ ಕಸ್ಟಮರ್ ಇದನ್ನ ಪರ್ಚೇಸ್ ಮಾಡಿದಾರಲ್ಲ ಸರ್, ಈ ಪ್ರೈಸ್ ಅಲ್ಲಿ ಏನ್ ಪರ್ಚೇಸ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದಾರಲ್ಲ, ಅವ್ರಿಗೆ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸರ್. ಅಂದ್ರೆ ಅವರಿಗೆ ತೃಪ್ತಿ ಹೊಂದಿದೆ, ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ ನನಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂತ ಹೇಳಿ. ಇಷ್ಟು best and best quality product sir ನಮ್ದು dear.
Thank you so much sir, ನೀವು ಉಪಯುಕ್ತ ಮಾಹಿತಿ ಕೊಟ್ಟಿದ್ದಕ್ಕೋಸ್ಕರ. ನೀವು ಕೂಡ ನೋಡಿರ್ಬೋದು, ನಿಮ್ಮ ಕೆಲವು ಕ್ವಶನ್ಗೆ ಉತ್ತರ ಕೂಡ ಸಿಕ್ಕಿರ್ಬೋದು. Thank you so much.
Thank you so much. Dear life Hamari life.
Dear Life ಮಾರ್ಲೆ.